ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಸಂಧ್ಯಾ ವಾಪಸ್ ಬದುಕಿ ಬಂದಿದ್ದಾಳೆ. ನಿಜವಾಗ್ಲೂ ಇದು ಎಲ್ರಿಗೂ ಕೂಡ ಶಾಕ್ ತರ್ತಕ್ಕಂಥ ವಿಷಯನೇ. ಆದರೆ ಇನ್ನೂ ಕೂಡ ಭಾರ್ಗವಿಗಾಗಲಿ ಜೆ ಪಿಗಾಗಲಿ ಯಾರಿಗೂ ಕೂಡ ಸಂಧ್ಯಾ ಬದುಕಿ ಬಂದಿದ್ದಾಳೆ ಅನ್ನೋ ವಿಷಯ ಗೊತ್ತಾಯಿಲ್ಲ. ಆದರೆ ಎಲ್ಲರಿಗೂ ಕೂಡ ಅನಾಮಿಕ ಕರೆ ಹೆಸರಲ್ಲಿ ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ಕಾಟ ಕೊಡ್ತಿರುವುದಂತೂ ಗ್ಯಾರಂಟಿ. ಈ ಕಡೆ ಜೆ ಪಿ, ಶಕ್ತಿ ಪ್ರಸಾದ್, ವಿಕ್ಕಿ, ಬೃಂದ ಎಲ್ಲರನ್ನ ಕೂಡ ಫೋನ್ ಕರೆ ಮಾಡೋದ್ರ ಮುಖಾಂತರನೇ ಎಲ್ಲರನ್ನ ಕೂಡ ನಡಗಿಸ್ತಿದ್ದಾಳೆ ಸಂಧ್ಯಾ. ಆದರೆ ಇಲ್ಲಿ ಭಾರ್ಗವಿಗೆ ಮಾತ್ರ ಸಂಧ್ಯಾ ಸಾವಿನ ಸುಳಿವನ್ನ ಕೊಡೋದಕ್ಕೆ ಸಿದ್ಧವಾಗಿದ್ದಾಳೆ. ಹಾಗಿದ್ರೆ ಇಲ್ಲಿ ಸಂಧ್ಯಾ ಸತ್ತೇ ಇಲ್ಲ ಅನ್ನೋದಾದ್ರೂ ಕೂಡ ಇಲ್ಲಿ ಸಂಧ್ಯಾ ಸಾವಿನ ಸುಳಿವನ್ನ ಹೇಗೆ ಕೊಡ್ತಾಳೆ ಸಂಧ್ಯಾ ಅನ್ನೋದ ನಿಜವಾಗ್ಲೂ ಅಚ್ಚರಿ ತರಿಸ್ತಕ್ಕಂಥ ವಿಷಯ. ಅದರ ಜೊತೆಗೆ ಇಲ್ಲಿ ಮೆಹಂದಿ ಫಂಕ್ಷನ್ ನಡೀತದೆ. ಇಲ್ಲಿ ಜೆ ಪಿ ಪಾಟೀಲ್ನ ವಿಕ್ಕಿ ಮತ್ತೆ ರೀತುವಿನ ಮೆಹಂದಿ ಫಂಕ್ಷನ್ ಅನ್ನ ತುಂಬಾ ಗ್ರ್ಯಾಂಡ್ ಆಗಿ ಹಮ್ಮಿಕೊಂಡಿದ್ದಾರೆ. ಆ ಒಂದು ಮೆಹಂದಿ ಫಂಕ್ಷನ್ಗೆ ಸಂಧ್ಯಾ ಮುಸ್ಕ ಹಾಕೊಂಡಿದ್ದು ಎಂಟ್ರಿ ಕೊಟ್ಟಿದ್ದಾಳೆ. ಎಂಟ್ರಿ ಕೊಟ್ಟಿದ್ದಷ್ಟೇ ಅಲ್ಲ, ಮಗದುಮ್ಮೆ ಜೆ ಪಿ ಮತ್ತೆ ಭಾರ್ಗವಿಗೆ ಮತ್ತೊಂದು ಲೆಟರ್ ಅನ್ನ ಕೂಡ ತಲುಪಿಸಿದಾಳೆ. ಆ ಒಂದು ಲೆಟರ್ ಅಲ್ಲಿ ಜೆ ಪಿ ತತ್ತರಿಸಿ ಹೋಗುವ ಹಾಗೆ ಒಂದಷ್ಟು ವಿಷಯಗಳನ್ನ ಕೂಡ ಬರೆದಿದ್ದಾಳೆ. ನಿಜಕ್ಕೂ ಆ ಒಂದು ಲೆಟರ್ ಅನ್ನ ಓದದೆ ಜೆ ಪಿ ನಿಜವಾಗ್ಲೂ ಒಂದು ಕ್ಷಣ ಬೆವೆತು ಹೋಗ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಶಕ್ತಿ ಪ್ರಸಾದ್ ನಂಬ್ಕೊಂಡು ನಾನು ಅಂತ ಮೆರೀತಿರೋ ನಿನ್ನ ಕಟ್ಟಿದಂತ ಸಾಮ್ರಾಜ್ಯ ನಿನ್ನ ಮುಂದೆನೆ ಅಧಪತವನ ಅಧಪತನವಾಗತ್ತೆ ಅಂತ ಹೇಳಿ ಇಲ್ಲಿ ಸಂಧ್ಯಾ ಲೆಟರ್ನಲ್ಲಿ ಬರ್ತಿದ್ದಾಳೆ. ಅತ್ತ ಕಡೆ ಭಾರ್ಗವಿ ಕೂಡ ಕನ್ಫ್ಯೂಷನ್ ಇದ್ದಾಳೆ ಅನ್ನೋ ಸ್ಟೇಟಸ್ ಅನ್ನ ಕೂಡ ಭಾರ್ಗವಿಗೆ ಬರ್ದಿಟ್ಟಿದ್ದಾರೆ. ಇದೆಲ್ಲ ಹೇಗೆ ಗೊತ್ತು ಅಂತ ಹೇಳಿ ಅನಾಮಿಕ ಯಾರು ಅನ್ನೋದನ್ನ ಹುಡುಕೋದಕ್ಕೆ ಜೆ ಪಿ ಭಾರ್ಗವಿ ಇಬ್ರು ಕೂಡ ಮುಂದಾಗ್ತಾರೆ. ಬಟ್ ಸಂಧ್ಯಾ ಅಲ್ಲಿಂದ ತಪ್ಪಿಸ್ಕೋತಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತೆ ಇಲ್ಲಿ ಸಂಧ್ಯಾ ಅಂದ್ರೆ ಅನಾಮಿಕ ಲೇಡಿಗೆ ಕರೆ ಮಾಡಿದ್ದೆ, ನಿಮಗೆ ನಿಜವಾಗ್ಲೂ ಸಂಧ್ಯಾ ಸಾವಿನ ಬಗ್ಗೆ ಸಾಕ್ಷಿ ಇದೆಯಾ ಅಂತ ಕೇಳಿದಾಗ ಎದುರುಗಡೆ ನೋಡು, ನಿನ್ ಕಣ್ಮುಂದೆನೇ ಇದೆ ಅಂತಾರೆ. ಅಲ್ಲಿ ಒಂದು ಫೋನ್ ಇರತ್ತೆ. ಫೋನ್ ತಗೊಂಡಾಗ ಎಲ್ಲಿದ್ದೀರಾ, ಇಷ್ಟು ಹತ್ರದಲ್ಲಿದ್ರು ಯಾಕೆ ಭೇಟಿ ಆಗ್ತಿಲ್ಲ ಅಂತ ಭಾರ್ಗವಿ ಕೇಳಿದಾಗ ನಾವಿಬ್ರು ಭೇಟಿ ಅಂದ್ರೆ ತೊಂದರೆ ಆಗತ್ತೆ ಅಂತ ಸಂಧ್ಯಾ ಹೇಳ್ತಾಳೆ. ಹಾಗಿದ್ರೆ ಹೇಗೆ ಸಂಧ್ಯಾ ಬದುಕಿದ್ದು ಮುಂದಿನ.